ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ವೀಕ್ಷಕರೇ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಆ, ತುಂಬಾ ಉಪಯುಕ್ತವಾದ ಮಾಹಿತಿಗಳನ್ನ ನೀವಿಲ್ಲಿ ಪಡ್ಕೊಬಹುದು. ಆ, ರಾಶಿ ಭವಿಷ್ಯಗಳು ಹೇಗಿದೆ ಅಂತಕ್ಕಂಥದ್ದನ್ನು ನೀವು ಕಂಡುಕೊಳ್ಳಬಹುದು. ಆ, ವೀಕ್ಷಕರೇ, ಎಲ್ಲರೂ ತುಂಬಾ ಕೇಳ್ತಿದ್ರಿ, ಆ, ಗುರುಗಳೇ, ಆ, ಅಕ್ಟೋಬರ್ ಮಾಸದ ಆ, ಒಂದು ರಾಶಿ ಭವಿಷ್ಯವನ್ನ, ತಿಂಗ ಮಾಸದ ಒಂದು ರಾಶಿ ಭವಿಷ್ಯವನ್ನ ತಿಳಿಸ್ಕೊಡಿ ಅಂತ ತುಂಬಾ ಜನ ಕೇಳ್ತಿದ್ರಿ. ಆದ ಕಾರಣ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಆ, ವೀಕ್ಷಕರೇ, ಆ, ಎಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಪ್ರತೀತಿ ಬಂದು ಅಂಜನ ಶಾಸ್ತ್ರ. ಅಂಜನ ಶಾಸ್ತ್ರದಲ್ಲಿ ಏನೇನು ಒಳಗೊಂಡಿರುತ್ತೆ ಅನ್ನತಕ್ಕಂಥದ್ದನ್ನ ನಾನು ಹೇಳ್ತೀನಿ. ಈಗ ನಾನು ಹೇಳಲಿಕ್ಕೆ ಬಂದಿರೋದು ಸದ್ಯಕ್ಕೆ ಕುಂಭರಾಶಿಯವರ ಅಕ್ಟೋಬರ್ ಮಾಸದ ಭವಿಷ್ಯ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ಹೇಳ್ತೀನಿ. ವೀಕ್ಷಕರೇ, ಕುಂಭರಾಶಿಯವರಿಗೆ ಅಂಜನವನ್ನ ಹಾಕ್ಬೇಕು ಅಂತ ನಾನು ಇಷ್ಟೇ ಎಲೆಯಲ್ಲಿ ಒಂದನ್ನ ತೆಗೆದುಕೊಂಡಾಗ ನನಗೆ ಆಯ್ಕೆಯಾದದ್ದು ಇದು. ನೋಡಿ, ಈ ಎಲೆ ನೋಡಿ ಹೇಗಿದೆ ಅನ್ನತಕ್ಕಂಥದ್ದು. ಮತ್ತು ಅಂಜನವನ್ನ ಹಾಕಿದಾಗ ಇಲ್ಲಿ ನಮಗೆ ಅಂಜನ ಆ, ಒಂದು ಮಟ್ಟಕ್ಕೆ ಪರಿಪೂರ್ಣತೆಯನ್ನು ಕಂಡಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಇದರ ಅರ್ಥ ಏನೆಂಬುದು ತುಂಬಾ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ನಾನ್ ನಿಮ್ಗೆ ಅದನ್ನ ಹೇಳ್ತೀನಿ, ದಯಮಾಡಿ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಆ ವಿಡಿಯೋನ ಸ್ಕಿಪ್ ಮಾಡಬೇಡಿ. ವೀಕ್ಷಕರೇ, ಅಕ್ಟೋಬರ್ ಮಾಸದಲ್ಲಿ ಹೇಗಿರುತ್ತೆ ಅಂತಕ್ಕಂದ್ರೆ ತುಂಬಾ ಜನ ಕೇಳ್ಬೋದು, ಗುರುಗಳೇ ನಮ್ಮ ವೃತ್ತಿ ಜೀವನ ಹೇಗಿರುತ್ತೆ ಅಂತಕ್ಕಂಥ ತುಂಬಾ ಜನ ಕೇಳ್ಬೋದು. ಕುಂಭ ರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ, ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ನಿಮ್ಮ ಆ ಬಲತೆಯನ್ನು ನೀವು ಕಾಪಾಡ್ಕೊಳ್ತೀರಾ. ನಿಮ್ಮ ಕೆಲಸ ಮಾಡುವ ರೀತಿ, ನಿಮ್ಮ ಕೆಲಸ ಮಾಡುವ ಪ್ರತೀತಿ ಹೇಗಿರುತ್ತೋ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೂ ಇಷ್ಟು ವರ್ಷ ನೀವು ಯಾವುದರ ಬಗ್ಗೆ ಚಿಂತೆ ಮಾಡ್ತಿದ್ರು ಅಂದ್ರೆ, ಆ, ನಮಗೊಂದು ಪ್ರಮೋಷನ್ ಆಗಿರ್ಬೋದು, ಅಥವಾ ಯಾರು ನಮ್ಮನ್ನ ಆ, ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ, ನಾವ್ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ಯಾರು ನಮ್ಮನ್ನ ಸ್ವಲ್ಪನೂ ಆ, ಆಲೋಚಿತವಾಗಿ ನೋಡದೇ ಇಲ್ಲ ಅಂತಕ್ಕಂಥದ್ದು ಯಾರು ಅನ್ಕೊಂತೀರಾ, ಈ ಅಕ್ಟೋಬರ್ ಮಾಸದಲ್ಲಿ ನಿಮಗೆ ಅದರ ಮೇಲೆ ಒಂದು ಏಳಿಗೆ, ಒಂದು ಬೆಳವಣಿಗೆ ಕಾಣಿಸುತ್ತೆ ವೀಕ್ಷಕರೇ. ಯಾಕೆ ಅಂತಂದ್ರೆ ಕಷ್ಟಪಟ್ಟದಕ್ಕೆ ಒಂದಲ್ಲ ಒಂದಿನ ಫಲ ಸಿಗಲೇಬೇಕು. ಆ ಫಲ ಕುಂಭರಾಶಿಯವರಿಗೆ ಈ ಮಾಸದಲ್ಲಿ ಬರಲಿತ್ತೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಮತ್ತೆ ನಮ್ಮ ಈ ಅಂಜನ ಎಲೆ ಹೇಗಿದೆ ಅಂತಂದ್ರೆ ನೋಡಿ, ಇಲ್ಲಿ ನೀವು ನೋಡ್ಬೋದು, ಸಂಪೂರ್ಣ ಪರಿಪೂರ್ಣತೆಯಾಗಿ ಇಲ್ಲ. ಇದರ ಅರ್ಥ ಏನು ಅಂತಂದ್ರೆ ವೀಕ್ಷಕರೇ ಹೇಳ್ತೀನಿ ನೋಡಿ, ಕುಟುಂಬ ಸಂಬಂಧದಲ್ಲಿ ನಿಮ್ಗೆ ಒಂದು ಮಟ್ಟಿಗೆ ಒತ್ತಡ ಬರುತ್ತೆ. ಅದು ಗಂಡ ಹೆಂಡತಿ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅತ್ತೆ ಮಾವ, ಚಿಕ್ಕಪ್ಪ ಚಿಕ್ಕ ಯಾರೇ ಆಗಿರ್ಬೋದು, ಕುಟುಂಬದಲ್ಲಿ ನಿಮಗೆ ಒಂದು ಒತ್ತಡ ಬರುತ್ತೆ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಕುಟುಂಬದಲ್ಲಿ ಒಂದು ವೈಮನಸ್ಸು ಉಂಟಾಗತ್ತೆ, ನಿಮ್ಮಗಳಲ್ಲೇ ಒಂದು ಗೊಂದಲ ಉಂಟಾಗತ್ತೆ. ಹಾಗೂ ಹಣಕಾಸಿನ ಜವಾಬ್ದಾರಿ ಜಾಸ್ತಿಯಾಗಿ ಆ, ಎಲ್ಲೋ ಒಂದ್ ಕಡೆ ನಿಮ್ಮ ಕುಟುಂಬದಲ್ಲಿ ನಿಮ್ ನಿಮ್ಗೆನೇ ಒಂದು ವೈಮನಸ್ಸು ಉಂಟಾಗತಕ್ಕಂತಹ ಎಲ್ಲ ಒಂದು ಆ ಕಾಣಿಸ್ತಿದೆ ನೋಡಿ. ಇಲ್ಲಿ ನಮ್ಮ ಅಂಜನವು ಸಹ ಅದನ್ನೇ ಹೇಳ್ತಿದೆ. ಇನ್ನು ಆರೋಗ್ಯ, ಆರೋಗ್ಯ ಹೇಗಿರುತ್ತೆ ಅಂತಂದ್ರೆ ನೋಡಿ, ನಿಮ್ಗೆ ಆದಾಯಕ್ಕಿಂತ ಹೆಚ್ಚಿನ ವೆಚ್ಚದ ಸಂಭವ ಬರುತ್ತೆ. ಅದರಿಂದ ಏನಾಗುತ್ತೆ, ಚಿಂತೆಗೆ ಒಳಗಾಗ್ತೀರಾ, ಯಾಕೆ ಈ ರೀತಿ ಆಗ್ತಿದೆ ಅಂತ ತುಂಬಾ ಮಾನಸಿಕವಾಗಿ ಕುಗ್ತೀರಾ. ಎಲ್ಲೋ ಒಂದು ಕಡೆ ನಿಮ್ಮ ಆರೋಗ್ಯವನ್ನ, ನಿಮ್ಮ ಹಣಕಾಸಿನ ಸ್ಥಿತಿಯ ಬಗ್ಗೆ ಯೋಚನೆ ಮಾಡಿದ್ರೆ ನಿಮ್ಮ ಆರೋಗ್ಯವನ್ನ ನೀವು ಕುಂಭರಾಶಿಯವರು ಎಲ್ಲೋ ಒಂದ್ ಕಡೆ ಆ, ಹಾಳು ಮಾಡ್ಕೊಂತೀರಾ ಅಂತ ನಾನು ಹೇಳ್ತೀನಿ. ಮತ್ತು ನೋಡಿ, ಸಂಬಂಧಗಳಲ್ಲಿ ಗೊಂದಲ ಆಗ್ತವೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಮನಸ್ ಪರಿಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ಆ, ಯಾಕೆ ಈ ರೀತಿ ಆಗ್ತಿದೆ ಅಥವಾ ಏ ಯಾವ ಒಂದು ಕಾರಣಕ್ಕೆ ಇವೆಲ್ಲ ಆಗ್ತಿದೆ ಅಂತಕ್ಕಂಥ ನಿಮ್ಗೆ ತುಂಬಾನೇ ಕಾಡುತ್ತೆ. ಆದ್ರೆ ಅದರ ಅರ್ಥ ಏನು ಅಂತಂದ್ರೆ ಎಲ್ಲವೂ ನಮಗೆ ಕೆಟ್ಟದ್ದಾಗತ್ತೆ ಅಲ್ಲ ವೀಕ್ಷಕರೇ, ಒಳ್ಳೇದು ಕೂಡ ಇದೆ. ಆದ್ರೆ ನೋಡಿ, ನಿಮ್ಗೆ ಒಂದು ಸಲಹೆಗಳನ್ನ ಕೊಡಬೇಕು ಅಂತ ಅಂದ್ರೆ ನೋಡಿ, ದಿನನಿತ್ಯ ಒಂದು ಆ ನಿಮ್ಮ ದೇಹದ ಮೇಲೆ ನೀವು ಆಸಕ್ತಿ ಕೊಡಿ. ಅಂದ್ರೆ ದೇಹವನ್ನ ದಂಡಿಸಿ ಸ್ವಲ್ಪ ನಿಮ್ಮ ದೇಹವನ್ನ ನೀವು ಆ ಆರಾಮಾಗಿ ಇಟ್ಕೊಳ್ಳೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಮಾನಸಿಕ ಪರಿಸ್ಥಿತಿ ಕೂಡ ಅದರ ಮೇಲೆ ಅವಲಂಬಿತ ಆಗಿ ಎಲ್ಲೋ ಒಂದು ಕಡೆ ನೀವು ಆ ನೆಮ್ಮದಿಯನ್ನ ಕಾಣಬಹುದು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇನ್ನ ಹಣಕಾಸಿನ ಸ್ಥಿತಿಗೆ ಯಾವ ರೀತಿ ಸಲಹೆ ಅಂತ ಅಂದ್ರೆ, ನೀವು ನೀವು ಈ ಹೂಡಿಕೆ ಮತ್ತು ಈ ಶೇರ್ ಮಾರ್ಕೆಟ್ ಅಂತ ಏನ್ ಹೇಳ್ತಾರೆ, ಸ್ವಲ್ಪ ಅದರಲ್ಲಿ ಹಣವನ್ನ ಹಾಕ್ಬೇಕಾದ್ರೆ ದಯಮಾಡಿ ಸ್ವಲ್ಪ ನೀವು ಗಮನ ಬಿಟ್ಟು ಇರಿ. ಯಾಕೆಂತಂದ್ರೆ ನೋಡಿ, ಈ ಸಲ ಸ್ವಲ್ಪ ನಮ್ಗೆ ಶೇಕಡ ಐವತ್ತರಷ್ಟು ಈ ಫಿಫ್ಟಿ ಫಿಫ್ಟಿ ಅಂತ ಏನ್ ಹೇಳ್ತಾರೆ ನೋಡಿ, ಈ ಒಂದು ಅಂಜನ ಪರಿಪೂರ್ಣತೆ ಆಗಿದ್ರೆ, ಆದ್ರೆ ನೋಡಿ ನಮ್ಮ ನಮಗೆ ಬಂದಿರುವ ನೋಡಿ ಎಲೆ ನೋಡಿ, ಅದು ನಮ್ಗೆ ಸ್ವಲ್ಪ ತೋರಿಸಿದೆ, ಏನೋ ಒಂದು ಅಸಮತೋಲನ ಇದೆ ಅನ್ನತಕ್ಕಂಥದ್ದನ್ನ ಅದು ನಮಗೆ ಬಿಂಬಿತವಾಗಿ ತೋರಿಸಿದೆ. ಆದ ಕಾರಣ ನಾವು ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಮತ್ತೆ ನಿಮ್ಮ ಸಂಬಂಧಗಳಲ್ಲಿ ಅಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ತಾಳ್ಮೆ ತಗೊಂಡ್ಬಿಡಿ. ನಿಮ್ಗೆ ನೀವೇ ಏನೋ ಒಂದು ಜಗಳ ಆದ್ರೂ ನೀವು ಆ ಜಾಗದಲ್ಲಿ ಇರ್ಲೇಬೇಡಿ, ಆ ಜಾಗದಿಂದ ನೀವು ಹೊಟ್ಟೋಗ್ಬಿಡಿ. ಮತ್ತು ಈ ವ್ಯವಹಾರಗಳಲ್ಲಿ ಏನು ಅಂತಂದ್ರೆ ಈ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ನೀವು ತಗೊಳ್ಳೋದಷ್ಟು ಆದಷ್ಟು ಈ ಒಂದು ಅಕ್ಟೋಬರ್ ಮಾಸದಲ್ಲಿ ದಯಮಾಡಿ ತಗೊಂಡ್ಬೇಡಿ. ಏನೇ ಒಂದಿದ್ರು ನೀವು ಈ ನವೆಂಬರ್ ಅಥವಾ ಡಿಸೆಂಬರ್ ಕಾಲದಲ್ಲಿ ನೀವು ತಗೊಳ್ಬೋದು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ, ನಾವು ಹೇಳಿರುವ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಮತ್ತೆ ಉಚಿತ ಜಾತಕಗಳು ಕಳಿಸ್ಕೊಡ್ತೀವಿ. ಅದಕ್ಕೆ ಬೇಕಾದ ಮಾಹಿತಿ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀವಿ, ದಯಮಾಡಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭ ದಿನ.